ನಮಸ್ಕಾರ ಸ್ನೇಹಿತರೆ, ನಮ್ಮ ನಂಬಿಕೆಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ನಮ್ಮ ಭಾರತದಲ್ಲಿ ಇಂದಿಗೂ ಬಗೆಹರಿಯದ ಅದೆಷ್ಟೋ ಕೌತುಕ ವಿಚಾರಗಳು ನಮ್ಮ ನಡುವೆ ಊಹೆಗೂ ಮೀರಿದಂತೆ ನೆಲೆ ನಿಂತಿವೆ. ಮನುಷ್ಯ ಮಾತ್ರ ಅವುಗಳ ಸುಳಿವನ್ನ ಹುಡುಕೋ ಕೆಲಸವನ್ನ ಅನಾದಿ ಕಾಲದಿಂದಲೂ ಮಾಡಿಕೊಂಡು ಬರ್ತಿದ್ದಾನೆ. ಅವುಗಳಲ್ಲಿ ಸತ್ಯ ಅನ್ನೋದು ಕೆಲವೊಬ್ಬರು ಕಂಡ್ಕೊಂಡ್ರೆ ಇನ್ನುಳಿದವರು ಅಂತೆ ಕಂತೆಗಳಲ್ಲಿ ಸಂಪ್ರದಾಯದ ಹೆಸರಿನಲ್ಲಿ ಆಚರಿಸ್ಕೊಂಡು ಬರ್ತಿದ್ದಾರೆ. ಆದ್ರೆ ಅಂತಹ ರಹಸ್ಯಗಳನ್ನ ತಿಳಿದುಕೊಳ್ಳುವ ವ್ಯವಧಾನ ಮಾತ್ರ ಹಲವರಲ್ಲಿ ಕಡಿಮೆ. ಆದ್ರೆ ಏನ್ ಮಾಡೋದು, ಈ ಪ್ರಕೃತಿ ಹಾಗೂ ಮನುಷ್ಯನ ನಡುವಿನ ವಿಚಾರ, ಆ ಸಂಬಂಧ ಹಾಗೂ ನಮ್ಮ ಭ್ರಮಾಲೋಕವನ್ನೇ ಮೀರಿಸೋ ಕಲ್ಪನೆಗೇನು ಚ್ಯುತಿ ಬರೋದಿಲ್ಲ. ಅಂಥ ರಹಸ್ಯಗಳನ್ನ ಹೊದ್ದು ನಿಂತಿರುವ ನಾನಾ ರಹಸ್ಯಮಯ ತಾಣಗಳಲ್ಲಿ ನಮ್ಮೆಲ್ಲರ ಗಮನ ಸೆಳೆಯುವುದೆಂದರೆ ಅದು ಭಾರತೀಯ ಪುರಾತನ ದೇವಸ್ಥಾನಗಳ ರಚನೆ, ಕಟ್ಟುಪಾಡುಗಳು ಹಾಗೂ ಅಲ್ಲಿ ಜಾರಿಯಲ್ಲಿರುವ ಆಚರಣೆಗಳು. ಶತಶತಮಾನಗಳ ಸನಾತನ ಧರ್ಮದ ಭಾರತದಲ್ಲಿ ಹಲವಾರು ದೇವಾಲಯಗಳಿವೆ. ಇಲ್ಲೆಲ್ಲ ಧಾರ್ಮಿಕ ನಂಬಿಕೆಗಳು, ಸಂಪ್ರದಾಯಗಳು, ವಾಡಿಕೆಗಳು ಮತ್ತು ಆಚರಣೆಗಳು ನೆಲೆಸಿವೆ. ಆದರೆ ಕೆಲವು ಕಡೆಗಳಲ್ಲಿ ವಿವಿಧ ಕಾರಣಗಳಿಂದಾಗಿ ಪುರುಷರು ಕೆಲವು ನಿರ್ದಿಷ್ಟ ದೇಗುಲಗಳಿಗೆ ಪ್ರವೇಶಿಸುವುದನ್ನು ನಿರ್ಬಂಧಿಸಲಾಗಿದೆ. ಪುರುಷರಿಗೆ ಪ್ರವೇಶ ನಿಷಿದ್ಧವಾಗಿರುವ ಅಂಥ ಏಳು ದೇವಾಲಯಗಳು ಇಲ್ಲಿವೆ. ಅದರಲ್ಲಿ ಎರಡು ಪುರುಷರದ್ದೇ ದೇವಸ್ಥಾನಗಳಿವೆ. ಅಷ್ಟಕ್ಕೂ ಆ ದೇವಾಲಯಗಳು ಯಾವುವು, ಇರೋದಾದ್ರೂ ಎಲ್ಲಿ, ಯಾಕಾಗಿ ಪುರುಷರಿಗೆ ನಿಷಿದ್ಧ ಅನ್ನೋದನ್ನ ಈ ಸಂಚಿಕೆಯಲ್ಲಿ ನೋಡ್ತಾ ಹೋಗೋಣ. ಅದಕ್ಕೂ ಮುನ್ನ ನಮ್ಮ ನಂಬಿಕೆಗೆ ನಿಮ್ಮ ಬೆಂಬಲವಿರಲಿ. ಸ್ನೇಹಿತರೆ, ಮೊದಲಿಗೆ ಭಗವಾನ್ ಬ್ರಹ್ಮ ದೇವಾಲಯ, ರುಜುರಾಹೋ, ಮಧ್ಯಪ್ರದೇಶ. ಈ ಬ್ರಹ್ಮ ದೇವಾಲಯವು ತನ್ನ ವಿಶಿಷ್ಟ ಸಂಪ್ರದಾಯಕ್ಕಾಗಿ ಗಮನ ಸೆಳೆಯುತ್ತಿದೆ. ಇಲ್ಲಿ ವಿವಾಹಿತ ಮಹಿಳೆಯರಿಗೆ ಮಾತ್ರ ಗರ್ಭಗುಡಿಯನ್ನು ಪ್ರವೇಶಿಸಲು ಮತ್ತು ದೇವರಿಗೆ ಪ್ರಾರ್ಥನೆ ಸಲ್ಲಿಸಲು ಅವಕಾಶ ನೀಡಲಾಗಿದೆ. ಈ ಬ್ರಹ್ಮ ದೇವಾಲಯ ಪುಷ್ಕರ್, ರಾಜಸ್ಥಾನ್. ಬ್ರಹ್ಮ ದೇವಾಲಯವು ಕಾರ್ತೀಕ ಪೂರ್ಣಿಮಾ ಹಬ್ಬದ ಸಮಯದಲ್ಲಿ ವಿವಾಹಿತ ಪುರುಷರನ್ನ ಗರ್ಭಗುಡಿಗೆ ಪ್ರವೇಶಿಸುವುದನ್ನ ನಿರ್ಬಂಧಿಸುತ್ತದೆ. ಗಾಯತ್ರಿ ದೇವಿ ಜೊತೆ ಬ್ರಹ್ಮ ವಿವಾಹವಾಗುತ್ತಾನೆ. ಇದು ಸರಸ್ವತಿ ದೇವಿಯನ್ನು ಕೋಪಗೊಳಿಸಿತ್ತು. ಹಾಗಾಗಿ ಸರಸ್ವತಿಯಿಂದ ದೇವಾಲಯಕ್ಕೆ ಈ ಶಾಪವಿದೆ ಎಂಬ ದಂತಕಥೆ ಇದೆ. ಈ ದೇವಾಲಯವು ರುಜುರಾಹೋ ಸರೋವರದ ದಡದಲ್ಲಿದೆ. ಈ ದೇವಾಲಯದ ಗರ್ಭಗುಡಿ ಶಿವನ ಸಾಂಕೇತಿಕವಾಗಿ ನಾಲ್ಕು ಮುಖದ ಲಿಂಗವನ್ನ ಹೊಂದಿದೆ. ಹಾಗಾಗಿ ಇದನ್ನ ಬ್ರಹ್ಮ ದೇವಾಲಯ ಎಂದು ಕರೆಯುತ್ತಾರೆ. ಆದ್ರಿದು ಶಿವನ ದೇವಾಲಯ.
ಈ ದೇವಾಲಯವನ್ನು ಒಂಬತ್ತನೇ ಮತ್ತು ಹತ್ತನೇ ಶತಮಾನದ ಮೊದಲಾರ್ಧದಲ್ಲಿ ನಿರ್ಮಿಸಲಾಗಿದೆ. ಈ ದೇವಾಲಯವು ಯುನೆಸ್ಕೋ ವಿಶ್ವ ಪರಂಪರೆಯ ತಾಣವಾಗಿ ಘೋಷಿಸಲಾಗಿದೆ. ಇನ್ನು ಕನ್ಯಾಕುಮಾರಿ ದೇವಸ್ಥಾನ, ತಮಿಳುನಾಡು. ದೇವಿ ಕನ್ಯಾಕುಮಾರಿ ವಿಗ್ರಹ ಇರುವ ಒಳ ಗರ್ಭಗುಡಿಯೊಳಗೆ ವಿವಾಹಿತ ಪುರುಷರನ್ನ ನಿರ್ಬಂಧಿಸಲಾಗಿದೆ. ಮಹಿಳೆಯರಿಗೆ ಮಾತ್ರ ನೇರ ಪೂಜೆಗೆ ಇಲ್ಲಿ ಅವಕಾಶವಿದೆ. ಸನ್ಯಾಸಿಗಳು ದೇವಸ್ಥಾನದ ಬಾಗಿಲಿನವರೆಗೆ ಮಾತ್ರವೇ ಪ್ರವೇಶಿಸಬಹುದು. ಆದರೆ ವಿವಾಹಿತ ಪುರುಷರು ದೂರದಿಂದಲೇ ಪ್ರಾರ್ಥಿಸಬೇಕು. ಈ ದೇವಾಲಯದ ಹಿನ್ನೆಲೆ ಅಂದ್ರೆ ಬಾಣಾಸುರನ ಕ್ರೌರ್ಯದಿಂದ ಮುಕ್ತಿ ಹೊಂದಿದ ನಂತರ ಕನ್ಯಾಕುಮಾರಿ ದೇವಿಗೆ ಅರ್ಪಿತವಾದ ದೇವಾಲಯವನ್ನು ಪರಶುರಾಮ ಇಲ್ಲಿ ನಿರ್ಮಿಸಿದ ಎನ್ನುತ್ತದೆ. ಇಲ್ಲಿನ ಸ್ಥಳ ಪುರಾಣ. ಈ ದೇವಾಲಯವು ಕನ್ಯಾಕುಮಾರಿ ರೈಲು ನಿಲ್ದಾಣದಿಂದ ಸುಮಾರು ಒಂದು ಕಿಲೋಮೀಟರ್ ದೂರದಲ್ಲಿದೆ. ತಮಿಳುನಾಡಿನ ದಕ್ಷಿಣದ ತುದಿಯಲ್ಲಿರುವ ಕನ್ಯಾಕುಮಾರಿ ದೇವಾಲಯವು ಕುಮಾರಿ ಕಾಂಡದೊಂದಿಗೆ ಸಂಬಂಧಿಸಿರುವಂಥದ್ದು. ಗುರುಗಳಾದ ವಾದಿರಾಜ ತೀರ್ಥರು ತಮ್ಮ ತೀರ್ಥ ಪ್ರಬಂಧದಲ್ಲಿ ಕನ್ಯಾಕುಮಾರಿಯನ್ನು ಬಾಣಾಸುರನನ್ನ ಸಂಹರಿಸಲು ಭೂಮಿಗೆ ಇಳಿದು ಬಂದ ಲಕ್ಷ್ಮಿ ಎಂದು ಬಣ್ಣಿಸಿದ್ದಾರೆ. ದೇವಿ ಕನ್ಯಾಕುಮಾರಿಯನ್ನು ರಾಮಾಯಣ, ಮಹಾಭಾರತ ಮತ್ತು ಸಂಗಮ್ ಕೃತಿಗಳು, ಮಣಿಮೇಖಲೈ, ಪುರಾಣನೂರ್ ಮತ್ತು ಮಹಾನಾರಾಯಣ ಉಪನಿಷದ್, ಕೃಷ್ಣ ಯಜುರ್ವೇದದ ತೈತರೀಯ ಸಂಹಿತೆಯಲ್ಲಿ ಉಪನಿಷತ್ತುಗಳಲ್ಲಿ ಉಲ್ಲೇಖಿಸಲಾಗಿದೆ. ಭಗವತಿ ಕನ್ಯಾಕುಮಾರಿ ದೇವಾಲಯವು ಐವತ್ತೆರಡು ಶಕ್ತಿಪೀಠಗಳಲ್ಲಿ ಒಂದಾಗಿರುವಂಥದ್ದು. ಸತೀದೇವಿಯ ಬೆನ್ನೆಲುಬು ಇಲ್ಲಿ ಬಿದ್ದಿದ್ದು, ಕುಂಡಲಿನಿಯ ಜಾಗೃತಿಗೂ ಮೊದಲು ಈ ದೇವಿಯನ್ನ ಆರಾಧಿಸಿದ್ರೆ ಅಂಥ ವ್ಯಕ್ತಿಗಳು ಆಧ್ಯಾತ್ಮಿಕ ಕಂಪನವನ್ನ ಪಡೆಯುತ್ತಾರೆ ಎಂದು ನಂಬಲಾಗಿದೆ. ಇನ್ನು ಸಂತೋಷಿ ಮಾತಾ ದೇವಾಲಯ, ವಾರಣಾಸಿ. ವಾರಣಾಸಿಯಲ್ಲಿ ಸಂತೋಷಿ ಮಾತೆಗೆ ಸಮರ್ಪಿತವಾದ ದೇವಾಲಯವಿದ್ದು, ಅಲ್ಲಿ ಮಹಿಳೆಯರಿಗೆ ಮಾತ್ರ ಪ್ರವೇಶಿಸಲು ಮತ್ತು ಪ್ರಾರ್ಥನೆ ಸಲ್ಲಿಸಲು ಅವಕಾಶವಿದೆ. ಸಂತೋಷಿ ಮಾತೆಯನ್ನ ತೃಪ್ತಿಯ ತಾಯಿ ಎಂದು ಪೂಜಿಸಲಾಗುತ್ತದೆ. ವಿಶೇಷವಾಗಿ ಉತ್ತರ ಭಾರತ ಮತ್ತು ನೇಪಾಳದ ಮಹಿಳೆಯರು ಮಾತೆಯನ್ನ ನಿಷ್ಠೆಯಿಂದ ಪೂಜಿಸುತ್ತಾರೆ. ಸಂತೋಷಿ ಮಾತಾ ವ್ರತ ಎಂದು ಕರೆಯಲ್ಪಡುವ ಒಂದು ವ್ರತವನ್ನು ಸತತ ಹದಿನಾರು ಶುಕ್ರವಾರಗಳನ್ನ ನಿಯಮ, ನಿಷ್ಠೆ, ಭಕ್ತಿಯಿಂದ ಮಹಿಳೆಯರು ಆಚರಿಸುತ್ತಾರೆ. ಕೆಲವು ಗ್ರಂಥಗಳು ಈಕೆಯನ್ನ ಗಣೇಶನ ಮಗಳೆಂದು ಚಿತ್ರಿಸಿದೆ. ಅಲ್ಲದೆ ರಕ್ಷಾಬಂಧನದಂದು ವಿಶೇಷ ಪೂಜೆ ಜರುಗುತ್ತವೆ. ರಾಜಸ್ಥಾನದ ಕೆಲವರ ಆರಾಧ್ಯ ದೇವಿ ಮಾತ್ರವಲ್ಲ, ಕುಲದೇವಿಯಾಗಿಯೂ ಆರಾಧಿಸುತ್ತಾರೆ. ಇನ್ನು ಹದಿನಾರು ಶುಕ್ರವಾರಗಳ ವ್ರತ ಹೇಗಿರುತ್ತೆ ಅಂದ್ರೆ, ಸತತ ಹದಿನಾರು ಶುಕ್ರವಾರಗಳಂದು ಅಥವಾ ಒಬ್ಬರ ಸಂಕಲ್ಪ ಈಡೇರುವವರೆಗೆ ವ್ರತವನ್ನ ಆಚರಿಸುತ್ತಾರೆ. ಸಂತೋಷಿ ಮಾತೆಗೆ ಪೂಜೆ ಮಾಡಿ ಅವಳ ಹೂಗಳು, ಧೂಪ ದ್ರವ್ಯ ಮತ್ತು ಹಸಿ ಸಕ್ಕರೆ ಮತ್ತು ಹುರಿದ ಕಡಲೆ ನೈವೇದ್ಯ ಅರ್ಪಿಸುತ್ತಾರೆ. ಕೇವಲ ಒಂದೊತ್ತು ಊಟವನ್ನ ಮಾತ್ರ ಸೇವಿಸುತ್ತಾರೆ. ಈ ವೇಳೆ ಖಾರ, ಹುಳಿ, ಉಪ್ಪು ಆಹಾರವನ್ನ ತಯಾರಿಸುವುದೇ ಇಲ್ಲ. ಸಂಕಲ್ಪ ಈಡೇರಿದ ನಂತರ ಉದ್ಯಾಪನ ಅಂದ್ರೆ ಸಮಾರಂಭವನ್ನ ಆಯೋಜಿಸಿ ಅಲ್ಲಿ ಎಂಟು ಹುಡುಗಿಯರಿಗೆ ಹಬ್ಬದ ಊಟವನ್ನ ಬಡಿಸುವ ಸಂಪ್ರದಾಯವಿದೆ.
ಇನ್ನು ಕಾಮಾಖ್ಯ ದೇವಸ್ಥಾನ. ಆಸಾಂನ ಅಂಬುಬಾಜಿ ಮೇಳದ ಸಮಯದಲ್ಲಿ ದೇವಿಯ ಋತುಚಕ್ರವನ್ನ ಆಚರಿಸುವ ಸಂದರ್ಭದಲ್ಲಿ ಪುರುಷರಿಗೆ ಪ್ರವೇಶ ನಿಷೇಧಿಸಲಾಗಿದೆ. ಇದು ಭಾರತದ ಹೆಸರಾಂತ ಶಕ್ತಿಪೀಠಗಳಲ್ಲಿ ಒಂದು. ಕಾಮಾಖ್ಯ ದೇವಾಲಯವು ಅಸ್ಸಾಂನ ಗುವಾಹಟಿಯಲ್ಲಿರುವ ನೀಲಾಚಲ ಬೆಟ್ಟದ ಮೇಲಿದೆ. ಕಾಮಾಖ್ಯ ದೇವಿಯ ಋತುಚಕ್ರವನ್ನು ಮತ್ತು ಆಕೆಯ ದೈವಿಕ ಸ್ತ್ರೀಲಿಂಗ ಶಕ್ತಿಯನ್ನು ಈ ದೇವಾಲಯದಲ್ಲಿ ಆಚರಿಸಲಾಗುತ್ತದೆ. ಪ್ರತಿ ವರ್ಷ ಅಂಬುಬಾಜಿ ಮೇಳದ ಸಮಯದಲ್ಲಿ ದೇವಾಲಯವು ಮೂರು ದಿನಗಳವರೆಗೆ ಮುಚ್ಚಲ್ಪಡುತ್ತದೆ. ಆ ಅವಧಿಯಲ್ಲಿ ಪುರುಷರ ಪ್ರವೇಶಕ್ಕೆ ಅನುಮತಿ ಇರುವುದಿಲ್ಲ. ಈಗಿನ ದೇವಾಲಯದ ಕಟ್ಟಡವನ್ನು ಕೋಚ್ ರಾಜವಂಶದ ಚಿಲರಾಯ್ ಎಂಬ ರಾಜ ಸಾವಿರದ ಐನೂರ ಅರವತ್ತೈದರಲ್ಲಿ ಮಧ್ಯಯುಗದ ಶೈಲಿಯಲ್ಲಿ ನಿರ್ಮಿಸಿದ್ರು. ಆದರೆ ಕಾಲ ಪಹಾರ್ನಿಂದ ಧ್ವಂಸ ಮಾಡಲ್ಪಟ್ಟ ಹಿಂದಿನ ದೇವಾಲಯದ ನಿರ್ಮಾಣದ ರೂಪ ಇಂದಿಗೂ ಅಜ್ಞಾತವಾಗಿದೆ. ಪುರಾಣ ಕಥೆಯೊಂದರ ಅನುಸಾರ ದೇವಸ್ಥಾನದಲ್ಲಿ ಪೂಜೆಯನ್ನ ಸಲ್ಲಿಸದಂತೆ ಕೋಚ್ ಬಿಹಾರ್ ರಾಜಮನೆತನದವರನ್ನ ಸ್ವತಃ ದೇವಿಯೇ ನಿಷೇಧಿಸಿದ್ಲು. ಈ ಶಾಪದ ಭಯದಿಂದ ಇಂದಿಗೂ ಸಹ ಕುಟುಂಬದ ವಂಶಸ್ಥರು ಕಾಮಾಖ್ಯ ಬೆಟ್ಟದ ಬಳಿ ಸಾಗುವಾಗ ಬೆಟ್ಟದ ಕಡೆಗೆ ಕಣ್ಣೆತ್ತಿ ಕೂಡ ನೋಡುವ ಧೈರ್ಯವನ್ನ ಮಾಡುವುದಿಲ್ಲ. ಕೋಚ್ ಬಿಹಾರ್ ವಂಶಸ್ಥರ ಬೆಂಬಲವಿಲ್ಲದೆ ದೇವಸ್ಥಾನವು ಸಾಕಷ್ಟು ಸಂಕಷ್ಟಗಳನ್ನ ಎದುರಿಸಿತ್ತು. ಸಾವಿರದ ಆರುನೂರ ಐವತ್ತೆಂಟರ ಕೊನೆಯಲ್ಲಿ ರಾಜ ಜಯಧ್ವಜ ಸಿಂಗ ಅವರ ನೇತೃತ್ವದಲ್ಲಿ ಅಹೋಮಗಳು ಕೆಳಗಿನ ಅಸ್ಸಾಮನ್ನ ಜಯಿಸಿ ದೇವಾಲಯದ ಬೆಳವಣಿಗೆಯಲ್ಲಿ ಆಸಕ್ತಿ ತೋರಿಸಿದ್ರು. ಅಹೋಮ ರಾಜರ ನಂತರದ ಶೈವಸ್ಥರು ಅಥವಾ ಶಕ್ತರು ಧರ್ಮನಿಷ್ಠರಾಗಿದ್ದು ದೇವಾಲಯವನ್ನ ಮರು ನವೀಕರಿಸಿದ್ದಾರೆ. ಇಂದಿಗೂ ಈ ದೇವಾಲಯ ಅತ್ಯಂತ ಶಕ್ತಿ ಹೊಂದಿರುವ ಕೇಂದ್ರ ಸ್ಥಾನವಾಗಿದೆ. ಇನ್ನು ಚಕ್ಕುಲತು ಕಾವು ದೇವಸ್ಥಾನ, ಕೇರಳ. ಚಕ್ಕುಲತು ಕಾವು ದೇವಸ್ಥಾನವು ವಾರ್ಷಿಕ ಪ್ರಧಾನ ಪೂಜೆಯಾದ ನಾರಿ ಪೂಜೆಗೆ ಹೆಸರುವಾಸಿಯಾಗಿದ್ದು ಡಿಸೆಂಬರ್ ಮೊದಲ ಶುಕ್ರವಾರದಂದು ನಡೆಯುತ್ತದೆ. ಇಲ್ಲಿ ಅರ್ಚಕರು ಮಹಿಳಾ ಭಕ್ತರ ಪಾದಗಳನ್ನ ತೊಳೆಯುತ್ತಾರೆ. ಇಲ್ಲಿ ಪುರುಷರಿಗೆ ಪ್ರವೇಶವಿಲ್ಲ. ದುರ್ಗಾದೇವಿಗೆ ಅರ್ಪಿತವಾದ ಹಿಂದೂ ದೇವಾಲಯವಾಗಿದ್ದು ಕೇರಳದ ಅತ್ಯಂತ ಪ್ರಸಿದ್ಧ ದೇವಾಲಯಗಳಲ್ಲಿ ಒಂದಾಗಿದೆ. ಈ ದೇವಾಲಯದಲ್ಲಿ ನಡೆಯುವ ಪ್ರಮುಖ ಹಬ್ಬವೆಂದರೆ ಪೊಂಗಲ್. ಇದು ನವೆಂಬರ್ ಅಥವಾ ಡಿಸೆಂಬರ್ ತಿಂಗಳಲ್ಲಿ ನಡೆಯುತ್ತದೆ. ಈ ಸಮಯದಲ್ಲಿ ದೇವಿಯ ವೈಭವವು ಉತ್ತುಂಗದಲ್ಲಿರುತ್ತದೆ. ಸಾಲದಕ್ಕೆ ಲಕ್ಷಾಂತರ ಮಹಿಳಾ ಭಕ್ತರು ದೇವಾಲಯದ ಸುತ್ತಲೂ ನೆರೆದಿರುತ್ತಾರೆ. ಕೆಲವರು ಸಮಾರಂಭಕ್ಕೆಂದೇ ಒಂದು ವಾರದ ಮೊದಲೇ ಆಗಮಿಸುತ್ತಾರೆ. ಈ ವೇಳೆ ದೇವಾಲಯದ ಆವರಣವು ಕಿಕ್ಕಿರಿದು ತುಂಬಿರುತ್ತದೆ. ಭಕ್ತರು ಮುಖ್ಯ ಬೀದಿಗಳ ಎರಡೂ ಬದಿಗಳಲ್ಲಿ ಪೊಂಗಲ್ ಅರ್ಪಿಸಲು ಸ್ಥಳಗಳನ್ನ ವ್ಯವಸ್ಥೆ ಮಾಡಿರುತ್ತಾರೆ. ಸಾಮಾನ್ಯವಾಗಿ ಸರತಿ ಸಾಲೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ಉದ್ದಕ್ಕೂ ಮಿಗಿಲಾಗಿರುತ್ತೆ. ಮಹಿಳಾ ಭಕ್ತರು ಅಡುಗೆಗಾಗಿ ಅಕ್ಕಿ, ತೆಂಗಿನಕಾಯಿ ಮತ್ತು ಬೆಲ್ಲವನ್ನ ದುಂಡಗಿನ ಮಣ್ಣಿನ ಮಡಿಕೆಯೊಳಗೊಂದಿಗೆ ತರುತ್ತಾರೆ. ಮುಖ್ಯ ಅರ್ಚಕರು ಗರ್ಭಗುಡಿಯೊಳಗಿನ ದೈವಿಕ ಬೆಂಕಿಯಿಂದ ಮುಖ್ಯ ಒಲೆಯನ್ನ ಬೆಳಗಿಸ್ತಾರೆ. ಇದನ್ನು ಒಂದು ಒಲೆಯಿಂದ ಇನ್ನೊಂದು ಒಲೆಗೆ ಬದಲಾಯಿಸಲಾಗುತ್ತದೆ.
ದೇವಾಲಯದಲ್ಲಿ ಆಚರಿಸಲಾಗುವ ಮತ್ತೊಂದು ಹಬ್ಬವೆಂದರೆ ಪಂತ್ರಣ್ಣು ನೋಯಂಪ. ಇದು ಚಕ್ಕುಲತ್ತಮ್ಮನ ಕೃಪೆ ಹಾಗೂ ಅನುಗ್ರಹ ಪಡೆಯಲು ಆಚರಿಸುವ ಸಂಪ್ರದಾಯವಾಗಿದ್ದು, ಈ ವೇಳೆ ಉಪವಾಸ ವ್ರತ ಕೈಗೊಳ್ತಾರೆ. ಪ್ರತಿ ವರ್ಷ ಮಲಯಾಳಂ ತಿಂಗಳ ಧನುವಿನ ಮೊದಲ ದಿನದಂದು ಹನ್ನೆರಡನೆಯ ದಿನದವರೆಗೆ ಪ್ರಾರಂಭವಾಗುತ್ತದೆ ಈ ಹಬ್ಬ. ಇನ್ನು ಅಟ್ಟುಕಲ್ ಭಗವತಿ ದೇವಸ್ಥಾನ, ಕೇರಳ. ಅಟ್ಟುಕಲ್ ಭಗವತಿ ದೇವಸ್ಥಾನವು ಮಹಿಳೆಯರ ಶಬರಿಮಲೆ ಎಂದೇ ಪ್ರಸಿದ್ಧವಾಗಿದೆ. ಭವ್ಯವಾದ ಅಟ್ಟುಕಲ್ ಪೊಂಗಲ್ ಹಬ್ಬದ ಸಮಯದಲ್ಲಿ ಲಕ್ಷಾಂತರ ಮಹಿಳೆಯರು ದೇವಾಲಯಕ್ಕೆ ಭೇಟಿ ನೀಡ್ತಾರೆ. ಈ ಸ್ಥಳವು ವಿಶ್ವದಾದ್ಯಂತ ಮಹಿಳೆಯರು ಭಾರೀ ಸಂಖ್ಯೆಯಲ್ಲಿ ಸೇರುವ ಅತಿ ದೊಡ್ಡ ವಾರ್ಷಿಕ ಆಚರಣೆಗಾಗಿ ಗಿನ್ನಿಸ್ ವಿಶ್ವ ದಾಖಲೆಯನ್ನ ಬರೆದಿದೆ. ಅಲ್ಲದೆ ಪೊಂಗಲ್ ಹಬ್ಬದ ಸಮಯದಲ್ಲಿ ಪ್ರಪಂಚದಲ್ಲೇ ಅತ್ಯಧಿಕ ಸಂಖ್ಯೆಯಲ್ಲಿ ಹೆಣ್ಣು ಮಕ್ಕಳು ಒಟ್ಟು ಸೇರಿ ಒಲೆ ಹಾಕಿ ಅದರ ಮೇಲೆ ಮಣ್ಣಿನ ಪಾತ್ರೆ ಇಟ್ಟು ಅಕ್ಕಿ, ಸಕ್ಕರೆ, ತೆಂಗಿನ ತುರಿ, ಒಣದ್ರಾಕ್ಷಿ, ಹಾಲು ಹಾಕಿ ಪೊಂಗಲನ್ನ ತಯಾರಿಸುತ್ತಾರೆ. ಅದು ಕುದ್ದು ಉಕ್ಕೇರಿ ಬೆಂಕಿಯ ಮೇಲೆ ಬೀಳಬೇಕು ಎನ್ನುವ ಪದ್ಧತಿ ಸಂಪ್ರದಾಯ ಸಾವಿರಾರು ವರ್ಷಗಳಿಂದ ನಡೆದುಕೊಂಡು ಬಂದಿದೆ. ಅಷ್ಟೇ ಅಲ್ಲದೆ ಆ ಆಚರಣೆಯಲ್ಲಿ ವರ್ಷ ವರ್ಷ ಹೆಣ್ಣು ಮಕ್ಕಳ ಸಂಖ್ಯೆ ಜಾಸ್ತಿ ಆಗುತ್ತಲೇ ಇದೆ. ಅದು ಎಲ್ಲಿಯವರೆಗೂ ಅಂದರೆ ಸುಮಾರು ಇಪ್ಪತ್ತು ಕಿಲೋಮೀಟರ್ ವಿಸ್ತೀರ್ಣದಲ್ಲಿ ಹೆಣ್ಣು ಮಕ್ಕಳು ಒಲೆ ಹಾಕಿ ಪೊಂಗಲ್ ತಯಾರಿಸ್ತಾರೆ. ಇತ್ತೀಚೆಗೆ ಜನಸಂಖ್ಯೆ ಹೆಚ್ಚಾಗಿ ಕಂಡುಬಂದ ಕಾರಣ ಅದರ ಉದ್ದ ರೈಲು ನಿಲ್ದಾಣ, ಬಸ್ ನಿಲ್ದಾಣದ ಕಡೆಯವರೆಗೂ ಮುಟ್ಟಿದೆ. ಬಸ್ನಿಂದ ಇಳಿದು ಅಲ್ಲೇ ಪೊಂಗಲ್ ಮಾಡಿ ತಮ್ಮ ದೈವಿ ಭಕ್ತಿ ತೋರಿಸ್ಕೊಳ್ತಾರೆ. ಈ ಪೊಂಗಲ್ ಹಬ್ಬವು ವರ್ಷಂಪ್ರತಿ ಭರಣಿ ಸಲುವ ಕಾರ್ತಿಕ ನಕ್ಷತ್ರದ ಮಕರ ಮಾಸ ಅಥವಾ ಕುಂಭ ಮಾಸದಲ್ಲಿ ಬರುತ್ತದೆ. ಹತ್ತು ದಿವಸ ಜಾತ್ರೆ ನಡೆಯುತ್ತದೆ. ಈ ಉತ್ಸವದಲ್ಲಿ ವಿದೇಶಿಯರು ಸಹ ಅತ್ಯಧಿಕ ಸಂಖ್ಯೆಯಲ್ಲಿ ಭಾಗವಹಿಸುತ್ತಾರೆ. ಇನ್ನು ಮಾತಾ ದೇವಾಲಯ, ಮುಜಾಫರ್ನಗರ್. ಈ ಆಲಯವು ಕೂಡ ಅಸ್ಸಾಂನ ಕಾಮಾಖ್ಯ ದೇವಾಲಯದಂತೆಯೇ ದೇವತೆ ಮುಟ್ಟಾಗಿದ್ದಾಳೆಂದು ನಂಬಲಾಗಿದೆ. ಈ ಸಮಯದಲ್ಲಿ ಪುರುಷರು ದೇವಾಲಯದ ಆವರಣಕ್ಕೆ ಪ್ರವೇಶಿಸುವುದನ್ನು ನಿಷೇಧಿಸುತ್ತದೆ. ಮಹಿಳೆಯರಿಗೆ ಮಾತ್ರ ಆಲಯಕ್ಕೆ ಪ್ರವೇಶ ನೀಡಲಾಗುತ್ತೆ. ಇಲ್ಲಿ ನಿಯಮಗಳನ್ನು ಎಷ್ಟು ಕಟ್ಟುನಿಟ್ಟಾಗಿ ಪಾಲಿಸಲಾಗುತ್ತಿದೆ ಎಂದರೆ ಈ ಶುಭ ಸಮಯದಲ್ಲಿ ಪುರುಷ ಪುರೋಹಿತರಿಗೂ ದೇವಾಲಯದ ಆವರಣಕ್ಕೆ ಪ್ರವೇಶವಿಲ್ಲ. ಅಂತೂ ಇಂದಿಗೂ ಅನಾದಿ ಕಾಲದಿಂದಲೂ ಈ ಸಂಪ್ರದಾಯಗಳನ್ನ ನಡೆಸಿಕೊಂಡು ಬರಲಾಗ್ತಾ ಇದ್ದು, ಹೆಣ್ಣಾಗಲಿ ಗಂಡಾಗಲಿ ಎಲ್ಲರೂ ಸಮಾನರೇ, ಎಲ್ಲರೂ ಶಕ್ತಿವಂತರೇ, ಎಲ್ಲರೂ ದೇವರ ಸೃಷ್ಟಿಯಲ್ಲಿ ಒಂದೇ ಅನ್ನೋದನ್ನ ಸಾಬೀತು ಪಡಿಸುತ್ತಲೇ ಇರುತ್ತೆ. ಅಲ್ಲದೆ ಈ ಜಗತ್ತಿನಲ್ಲಿ ಹೆಣ್ಣಿಗೆ ನೀಡಿದಂತಹ ಸ್ಥಾನಮಾನವನ್ನು ಇಂತಹ ದೇವಾಲಯಗಳು ಸಾಬೀತುಪಡಿಸುತ್ತವೆ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಅಲ್ಲಿಯವರೆಗೂ ನಿಮ್ಮ ಆರೋಗ್ಯದ ಕಡೆ ಗಮನವಿರಲಿ. Take care. ನಮಸ್ಕಾರ.